ನಮಸ್ತೆ, ನನ್ನ ಹೆಸರು ಶ್ವೇತಾ. ನಾನು ಬಂದು ಇಲ್ಲಿ ಚಾಮರಾಜನಗರ ಜಿಲ್ಲೆ ಮೂಡ್ಲುಪುರದಲ್ಲಿ ವಾಸಿಸ್ತಿರೋದು. ನಾನು ಒಂದು ಸಿರಿಧಾನ್ಯ ಹೋಟೆಲ್ನ ಶುರು ಮಾಡಿದ್ದು. ಯಾಕೆ ಅಂದರೆ ಈ ಹಿಂದೆ ಮನ್ ಕಿ ಬಾತ್ ಆಕಾಶವಾಣಿ ಮತ್ತು ದೂರದರ್ಶನದಲ್ಲಿ ಬರುವಂಥ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ಶ್ರೀಮಾನ್ ನರೇಂದ್ರ ಮೋದಿಯವರು ಹೇಳಿದ್ದು ಮಾತು, ನನಗೆ ಒಂದು ಸ್ವಾವಲಂಬಿಗಳಾಗಬೇಕು, ಅಂದರೆ ಯುವಜನತೆ ಸ್ವಾವಲಂಬಿಗಳಾಗಬೇಕು ಅನ್ನೋದು ಒಂದು ಇಂಪ್ರೆಸ್ ಆಗಿ ನಾನು ಇಟ್ಕೊಂಡು ನಾನು ಇದೊಂದು ಹೋಟೆಲ್ನ ಪ್ರಾರಂಭ ಮಾಡೋದಕ್ಕೆ ಶುರು ಮಾಡಿದ್ದು. ಇಲ್ಲಿ ಬಂದು ನಾವು ಸಿರಿಧಾನ್ಯದಲ್ಲೇ ಮಾಡ್ತಾ ಇರೋದು. ಯಾಕೆಂದರೆ ಜನಗಳಿಗೆ ವಿಷಮುಕ್ತ ಆಹಾರವನ್ನು ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸಿರಿಧಾನ್ಯ ಹೋಟೆಲ್ನ ಪ್ರಾರಂಭಿಸಿದ್ದು. ಶುರು ಮಾಡಿ 5 ತಿಂಗಳಾಗಿದೆ. ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಅಂದರೆ ಈಗಿನ ಪೀಳಿಗೆಗೆ ನಮಗೆ ಸಿರಿಧಾನ್ಯ ಅನ್ನೋದೇ ಗೊತ್ತಿರಲ್ಲ. ಈಗಿನ ಮಕ್ಳುಗಳಿಗೂ ಅಷ್ಟೇ, ಹಿಂದಿನ ಕಾಲದಲ್ಲಿ ಬೆಳೀತಾ ಇದ್ದಂಥ ನಮ್ಮ ಬೆಳೆಗಳು ಇದೆಲ್ಲ ಮರೆತು ಹೋಗಿದೆ. ಇದನ್ನೆಲ್ಲ ನಾವು ಅವರಿಗೆ ಹುರಿದುಂಬಿಸ್ಬೇಕು, ಅದ್ರ ಬಗ್ಗೆ ನಾವು ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಇದು ಆ ಸಿರಿಧಾನ್ಯಗಳಿಂದ ಡೈಲಿ ಒಂದೊಂದು ಸಿರಿಧಾನ್ಯದಿಂದ ಒಂದೊಂದು ತಿಂಡಿ, ಮತ್ತು ಮಧ್ಯಾಹ್ನ ಊಟ, ಮತ್ತು ಕೆಲವೊಂದು ಪ್ರೋಟೀನ್ ಬೇಕು ಬಾಡಿಗೆ ಅಂತ ಕಾಳುಗಳು ಮತ್ತು ತಿಂಡಿಗಳು, ಸಿಹಿಗಳು ಈ ಥರ ಎಲ್ಲ ಮಾಡ್ತಾ ಬಂದು ಈ ಹೋಟೆಲ್ನ ಶುರು ಮಾಡಿದ್ದು. ಇಲ್ಲಿ ನಾವು ಮಹಿಳೆಯರೇ ಶುರು ಮಾಡ್ತಾ, ಮತ್ತು ಇಲ್ಲಿ ಒಂದು 5 ಜನ ಮಹಿಳೆಯರು ಕೆಲಸ ಮಾಡ್ತಾರೆ ನನ್ನ ಜೊತೆಯಲ್ಲಿ. ತುಂಬ ಚೆನ್ನಾಗಿ ಅವರೇ, ನಾವು ಮನೆಯಲ್ಲಿ ಏನು ಪ್ರಿಪೇರ್ ಮಾಡ್ತೀವಿ ಅದೇ ಥರ ಇಲ್ಲೂ ಪ್ರಿಪೇರ್ ಮಾಡೋದು. ಯಾವುದೇ ಥರ ನಾವು ಟೇಸ್ಟಿಂಗ್ ಪೌಡ್ರ್ ಆಗ್ಬೋದು ಅಥವಾ ಕೆಮಿಕಲ್ ಆಗ್ಬೋದು ಯಾವುದೂ ಯೂಸ್ ಮಾಡಲ್ಲ. ಮನೇಲಿ ಏನು ಯೂಸ್ ಮಾಡ್ತೀವಿ ಅದೇ ಥರ ಸಾಂಬಾರು ಆಗ್ಬೋದು, ಅಡುಗೆ ಆಗ್ಬೋದು ಮಾಡ್ತಾ ಈ ಒಂದು ಹೋಟೆಲ್ನ ಪ್ರಾರಂಭಿಸ್ತಾ ತುಂಬ ಚೆನ್ನಾಗಿ ಬರ್ತಾ ಇದೆ. ರೆಸ್ಪಾನ್ಸ್ ಕೂಡ ಜನಗಳಿಂದ ಆರೋಗ್ಯ ಚೆನ್ನಾಗಿ ಆಗ್ತಾ ಇದೆ, ಅವ್ರು ಹೇಳ್ತಿದ್ದಾರೆ. ಮತ್ತು ನಾವಿಲ್ಲಿ ಬೆಳಿಗ್ಗೆ 6:30ಗೆ ಜ್ಯೂಸ್ಗಳನ್ನ ಮಾಡ್ತಾ ಇರ್ತೀವಿ. ಅಂದರೆ ಹಾಗಲಕಾಯಿ, ಬೀಟ್ರೂಟು, ಕ್ಯಾರೆಟ್, ಬೂದುಗುಂಬಳ ಮತ್ತು ನಲ್ಲಿಕಾಯಿ ಈ ಜ್ಯೂಸು ಏನು ಮಾಡ್ತೀವಿ, ಇದರಿಂದನೂ ಕೂಡ ಖಾಲಿ ಹೊಟ್ಟೆನಲ್ಲಿ ಬಂದು ಜನಗಳು ಸೇವನೆ ಮಾಡೋದ್ರಿಂದ ಅವರಿಗೆ ಶುಗರ್ ನಾರ್ಮಲ್ ಆಗಿದೆ ಅಂತ ಹೇಳ್ತಿದ್ದಾರೆ. ಅದರಿಂದ ನಮಗೂ ಸಂತೋಷ ಆಗ್ತಿದೆ. ಇದು ಒಂದು ಸಣ್ಣ ಹಳ್ಳಿ ಸೇವೆ ಥರ ನಾವು ಶುರು ಮಾಡಿದ್ದು. ಯಾವುದೇ ಬಿಸ್ನೆಸ್ ಆಗಬೇಕು ಅಂತ ಮಾಡಿದ್ದಲ್ಲ, ಜನಗಳು ಒಳ್ಳೆ ಆರೋಗ್ಯನ ಪಡ್ಕೋಬೇಕು ಅಂತ ನಾವು ಶುರು ಮಾಡಿ ಈ ಹೋಟೆಲ್ನ ಪ್ರಾರಂಭ ಮಾಡ್ತಾ ಇದು ತುಂಬ ಚೆನ್ನಾಗಿ ಆಗ್ತಿದೆ. ನಮಗೂ ಖುಷಿ ಆಗ್ತಿದೆ ಮತ್ತು ಇಲ್ಲಿ ಮಾಡೋ ಕೆಲಸಗಾರರಿಗೂ ಕೂಡ ಸಂತೋಷವಾಗ್ತಿದೆ.
ನಿಮ್ಮ ಹೋಟೆಲ್ನ ಟೈಮಿಂಗ್ಸ್ ಏನು ಮತ್ತು ಅಂದಾಜು ದಿನ ಎಷ್ಟು ಜನ ಬರ್ತಾರೆ ಮೇಡಮ್?
ಒಂದು ದಿನಕ್ಕೆ ಒಂದು 200ರಿಂದ 250 ಜನ ಬರ್ತಾರೆ.
ಟೈಮಿಂಗ್ಸ್ ಏನು ಮೇಡಮ್?
ಆ ಟೈಮಿಂಗ್ಸ್ ಬಂದು ಬೆಳಗ್ಗೆ 6:30ರಿಂದ ಮಧ್ಯಾಹ್ನ 3:30 ತನಕ ಇರುತ್ತೆ. ಬೆಳಗ್ಗೆ 6:30ಗೆ ಜ್ಯೂಸ್ಗಳು ಮತ್ತು ನಾಟಿ ಹಸುವಿನ ಮಜ್ಜಿಗೆ ಮಾಡಿಕೊಡ್ತಾ ಇರ್ತೀವಿ. ಮತ್ತು ತಿಂಡಿ, ಒಂದು ತಿಂಡಿ ಇರುತ್ತೆ ಬ್ರೇಕ್ಫಾಸ್ಟ್, ಮತ್ತು ಮಧ್ಯಾಹ್ನ 1 ಗಂಟೆಗೆಲ್ಲ ಲಂಚು ಸ್ಟಾರ್ಟ್ ಆಗುತ್ತೆ.
ಎಲ್ಲವೂ ಕೂಡ ಸಿರಿಧಾನ್ಯ ಮತ್ತು ಕಾಳುಗಳಿಂದನೇ.
ಹೌದು, ಸಿರಿಧಾನ್ಯಗಳಿಂದಲೇ ಮಾಡೋದು. ಸೇಮ್ ಮನೆ ಊಟ ಏನಿರುತ್ತೆ, ವೈಟ್ ರೈಸ್ ಬದಲು ನಾವು ಸಿರಿಧಾನ್ಯ ಹಾಕಿ ಒಂದೊಂದು ದಿನ ಒಂದೊಂದು ಸಿರಿಧಾನ್ಯನ ಹಾಕಿ ಮಾಡ್ತಾ ಇರೋದು.